ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಹೇಗೆ ಲೆಕ್ಕಾಚಾರ ಹಾಕಿದರೂ ಕೂಡ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷ ಗೆಲ್ಲಲೇಬೇಕು ಅಂಥ ಚುನಾವಣೆ. ಭಾರತೀಯ ಜನತಾ ಪಕ್ಷದ ಕಡೆ ಮತಗಳೇ ಇಲ್ಲ. ಯಾವುದೇ ರೀತಿ ನೀವು ಲೆಕ್ಕ ಮಾಡಿದರೂ ಅವರ ಅಲಯನ್ಸ್ ಗೆಲ್ಲೋದು, ಇಂಡಿಯಾ ಅಲಯನ್ಸ್. ಅಂಥ ಸಂದರ್ಭದಲ್ಲಿ ಕೌತುಕ ಎನ್ನುವಂತೆ, ಅಚ್ಚರಿ ಎನ್ನುವಂತೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಚುನಾವಣೆಯಲ್ಲಿ ಗೆಲ್ತಾರೆ, ಇಂಡಿಯಾ ಅಲಯನ್ಸ್ನ ಅಭ್ಯರ್ಥಿ ಪರಾಭವಗೊಳ್ತಾರೆ. ಇಂಥದ್ದೊಂದು ಕೌತುಕ ನಿನ್ನೆ ಜನವರಿ 30ನೇ ತಾರೀಕು ಚಂಡೀಗಢ ಮಹಾನಗರ ಪಾಲಿಕೆಯ ಚುನಾವಣೆಯಲ್ಲಿ ಜರುಗತ್ತೆ. ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷಕ್ಕಿದ್ದಂಥ ಮತಗಳೆಷ್ಟು? 20 ಮತಗಳಿದ್ವು. ಒಟ್ಟು ಮತಗಳು 36, ಅದರಲ್ಲಿ 20 ಇಂಡಿಯಾ ಅಲಯನ್ಸ್ಗಿದ್ದದ್ದು. ಇವ್ರಿಗಿದ್ದದ್ದು ಎಷ್ಟು? BJPಗೆ ಕೇವಲ ಮತ್ತು ಕೇವಲ 16 ಮತಗಳು. ಹೇಗೆ ಮಾಡಿದರೂ 4 ಮತಗಳು ಎಕ್ಸ್ಟ್ರಾ ಇದ್ದು ಗೆಲ್ಲಲೇಬೇಕು ಅಂತ ಸ್ಥಿತಿ ಇತ್ತು. ಆದರೆ ನೋಡಿ, ಇವರು ಚುನಾವಣೆಯ ಸಂದರ್ಭದಲ್ಲಿ ಮತ ಹೇಗೆ ಹಾಕಬೇಕು ಅನ್ನುವಂಥ ಕನಿಷ್ಠ ಪರಿಜ್ಞಾನ ಇರಲಾರದಂಥ ಸದಸ್ಯರನ್ನು ಹೊಂದಿರುವಂಥ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷ 8 ಮತಗಳು ಅಸಿಂಧುಗೊಳ್ತವೆ. ಈ 8 ಮತಗಳು ಅಸಿಂಧುಗೊಂಡು 12 ಮತಗಳು ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷಕ್ಕೆ ಬೀಳುತ್ತೆ, 16 ಮತಗಳು ಭಾರತೀಯ ಜನತಾ ಪಕ್ಷಕ್ಕೆ ಬೀಳ್ತವೆ. ಹೀಗಾಗಿ ಕಾಂಗ್ರೆಸ್ನ ಅಭ್ಯರ್ಥಿ ಸೋಲ್ತಾನೆ, BJP ಅಭ್ಯರ್ಥಿ ಗೆಲ್ತಾನೆ. ಆತನ ಹೆಸರು Manoj sonkar ಅಂತೆ. ಈ Manoj sonkar BJP ಅಭ್ಯರ್ಥಿ, Kuldeep singh ಅಂತೇಳಿ ಕಾಂಗ್ರೆಸ್ನಿಂದ ನಿಲ್ಲಿಸಲಾಗಿರುತ್ತೆ. ಚುನಾವಣೆಯಲ್ಲಿ ಗೆದ್ದೇ ಬಿಟ್ಟಿವಿ ಅಂತ ಇನ್ನಿಲ್ಲದ ಹಾಗೆ ಪಟಾಕಿ ಹೊಡಿಲಿಕ್ಕೆ ಸಜ್ಜಾದಂಥ ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರು. ಯಾವ ಆಮ್ ಆದ್ಮಿ ಪಕ್ಷ ಪಂಜಾಬ್ನಲ್ಲಿ ಸರ್ಕಾರ ನಡೆಸ್ತಾ ಇದೆಯೋ ಅದು ಬೆಳಗ್ಗೆ ಎದ್ರೆ ಕಾಂಗ್ರೆಸ್ನವರು ಜೈಲಿಗೆ ಕಳಿಸುವಂಥ ತಯಾರಿಯಲ್ಲಿರ್ತಾರೆ. ಆದರೆ ಚುನಾವಣೆ ಬಂದ ತಕ್ಷಣ ಇಬ್ಬರು ಒಂದಾಗ್ಬಿಡ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಗೆಲುವನ್ನು ಸಾಧಿಸಲಿಲ್ಲಲ್ಲ, ಅದು ಬಹಳ ವಿಚಿತ್ರವಾದಂಥದ್ದು. ಕಳೆದ ಬಾರಿಯೂ ಇದೇ ರೀತಿಯಾಗಿತ್ತು. ಕಳೆದ ಬಾರಿ ಈ ರೀತಿ ಆದಂಥ ಸಂದರ್ಭದಲ್ಲಿ ಮತ್ತೆ ಯಥಾ ಪ್ರಕಾರ ಇದೊಂದು ದೊಡ್ಡದಾದಂಥ ಪಿತೂರಿ ಅಂತ ದೊಡ್ಡದಾಗಿ ಬಿಂಬಿಸುವ ಪ್ರಯತ್ನ ನಡೆದಿತ್ತು. ಆದರೆ ಈ ಬಾರಿ ಅದು ಸಾಧ್ಯವಾಗಲಿಲ್ಲ. ಹೀಗಾಗಿ ಕಾಂಗ್ರೆಸ್ಸು ಮತ್ತೆ ಕೋರ್ಟಿಗೆ ಮೊರೆ ಹೋಗಿದೆ. ಕೋರ್ಟಿಗೆ ಮೊರೆ ಹೋಗಿ ಚುನಾವಣೆಯನ್ನೇ ಸರಿಯಾಗಿ ನಡೆಸಿಲ್ಲ. ಅಲ್ಲ ಸ್ವಾಮಿ, ನಿಮ್ಮ ಅಭ್ಯರ್ಥಿಗಳಿಗೆ ಮತ ಹಾಕೋದು ಹೇಗೆ ಅಂತಲೇ ನೀವು ಹೇಳ್ಕೊಟ್ಟಿಲ್ಲ. ಕೋರ್ಟ್ನಲ್ಲಿ ಏನಂತ ಆರ್ಗ್ಯೂ ಮಾಡ್ತೀರಾ? ಈ ಚುನಾವಣೆ ಆ್ಯಕ್ಚುಲಿ ನಡಿಬೇಕಾಗಿದ್ದು ಜನವರಿ 18ನೇ ತಾರೀಕು. ಚುನಾವಣಾ ಅಧಿಕಾರಿಗೆ ಹುಷಾರಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅದನ್ನು ಮುಂದೂಡಲಾಗಿತ್ತೆ. ಫೆಬ್ರವರಿ 6ನೇ ತಾರೀಕು ಚುನಾವಣೆ ಮಾಡೋದಂತಾಗಿರುತ್ತೆ. ಆದರೆ ಕೋರ್ಟ್ ಮಧ್ಯಪ್ರವೇಶಿಸಿ ಇಲ್ಲ ಬೇಗ ಮಾಡಿ ಅಂತ ಹೇಳಿದ್ದಕ್ಕೆ ಜನವರಿ 30ಕ್ಕೆ ಚುನಾವಣೆಯನ್ನು ತೀರ್ಮಾನ ಮಾಡಬೇಕು ಅಂತ ತೀರ್ಮಾನ ಆಗಿರುತ್ತೆ, ತೀರ್ಪಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ನಡೆದಂಥ ಚುನಾವಣೆ ಯಾವಾಗ ಈ ರೀತಿ ಸೋಲ್ತಾನೋ ಅಭ್ಯರ್ಥಿ, ತಮ್ಮ ಅಭ್ಯರ್ಥಿ, ಆವಾಗ ಇದ್ದಕ್ಕಿದ್ದ ಹಾಗೆ ಅರವಿಂದ್ ಕೇಜ್ರಿವಾಲ್ ಟ್ವೀಟ್ ಮಾಡ್ತಾರೆ. ಇವರು ಟ್ವೀಟ್ ಮಾಡೋದ್ರಲ್ಲಿ ನಿಸ್ಸೀಮನಾದ ಮನುಷ್ಯ. ಈತ ಹೇಳ್ತಾರೆ, ಗಾಂಧಿಯನ್ನು ಹತ್ಯೆ ಮಾಡಿದ ದಿನದಂದೇ ಪ್ರಜಾಪ್ರಭುತ್ವದ ಹತ್ಯೆ ಮಾಡಿದೆ ಭಾರತೀಯ ಜನತಾ ಪಕ್ಷ ಅಂತ ಟ್ವೀಟ್ ಮಾಡ್ತಾರೆ. ಅಲ್ಲ ಸ್ವಾಮಿ, ಪ್ರಜಾಪ್ರಭುತ್ವದ ಹತ್ಯೆ ಅಂತ ನೀವು ಹೇಳಲಿಕ್ಕೂ ಮತ್ತು ನಿಮ್ಮ ಸದಸ್ಯರೇ ಮತ ಹಾಕುವ ತಪ್ಪು ಮಾಡಿರೋದಕ್ಕೂ ಎಲ್ಲಿಂದ ಎಲ್ಲಿಯ ಸಂಬಂಧ?
ಗಾಂಧಿ ಹತ್ಯೆ ಆಗಿದ್ದಕ್ಕೂ ಇವತ್ತಿನ ಈ ಘಟನೆಗೂ ಯಾವ ರೀತಿ ನೀವು ಅದನ್ನು ತಳಕು ಹಾಕ್ತೀರಿ, ನನಗೆ ಅರ್ಥ ಆಗಲಿಲ್ಲ ಇದು. ಯಾಕೆಂದರೆ ಯಾವಾಗ ಯಾವಾಗ ಚುನಾವಣೆ ನಡೆದಂಥ ಸಂದರ್ಭದಲ್ಲಿಯೂ ಈ ತಮ್ಮ ಸೋಲಾದಾಗ, ಪರಾಭವವಾದಾಗ ಆಮ್ ಆದ್ಮಿ ಪಕ್ಷ ಒಂದು 2-3 ಸಬೂಬುಗಳನ್ನು ಇಟ್ಕೊಳ್ಳುತ್ತೆ. ಮೊದಲನೇದಾಗಿ BJP ಅವರು ಇನ್ನಿಲ್ಲದ ಹಾಗೆ ಹಣ ಚೆಲ್ಲಿಬಿಟ್ಟಿದ್ದಾರೆ, ಆದ್ದರಿಂದ ಚುನಾವಣೆ ಗೆದ್ದಿದ್ದಾರೆ. ಎರಡನೇದು ಅಧಿಕಾರ ದುರುಪಯೋಗ ಆಗಿದೆ ಅಂತ ಹೇಳ್ತಾರೆ. ಮೂರನೇದು EVM ಮಷಿನ್ನೇ ಸರಿ ಇಲ್ಲ ಅಂತ ಹೇಳ್ತಾರೆ. ಈ ಬಾರಿ EVM machine ಹೆಸರು ಹೇಳಲಿಕ್ಕೆ ಆಗೋದಿಲ್ಲ, ಏಕೆಂದರೆ ಇದ್ದದ್ದೇ 36 ಮತ, ಒಂದೇ ಒಂದು ಗಂಟೆ ನಡೆದಂಥ ಚುನಾವಣೆ. ಸೆಕ್ಟರ್ ನಂಬರ್ 27 ಮಹಾನಗರ ಪಾಲಿಕೆ ಸಭಾಂಗಣದಲ್ಲಿ ನಡೆದಂಥ ಚುನಾವಣೆ, ಒಂದೇ ಒಂದು ಗಂಟೆ ಚುನಾವಣೆ. ಕಿರಣ್ ಖೇರ್ ಮೊದಲು ಮತ ಹಾಕ್ತಾರೆ, ಲೋಕಸಭಾ ಸದಸ್ಯೆ. ಅದಾದಮೇಲೆ ಉಳಿದವರು ಮತ ಚಲಾವಣೆ ಮಾಡ್ತಾರೆ. ಒಂದೇ ಗಂಟೆಯಲ್ಲಿ ಮುಗಿದು ಹೋದಂಥ ಪ್ರಕ್ರಿಯೆ. ಆದರೆ ಇದರ ಫಲಿತಾಂಶ ಮಾತ್ರ ಇವತ್ತು ಇಂಡಿಯಾ ಅಲಯನ್ಸ್ನವರು ಮುಟ್ಟಿಕೊಂಡು ನೋಡಬೇಕು ಅಂಥ ಫಲಿತಾಂಶ ಬಂದಿದೆ. ಒಂದು ಬೇಜಾರೇನು ಗೊತ್ತಾ, ಈಗೇನು ಆಯ್ಕೆಯಾಗಿದಾರಲ್ಲ Manoj sonkar, ಇವರೇನು ಭಾರಿ ಒಳ್ಳೆ ಕ್ಯಾಂಡಿಡೇಟು ಅಂತ ನಾವು ಹೇಳೋಕ್ಕೆ ಆಗಲ್ಲ. ನಾವು ಮತದಾರರು ಆಲೋಚನೆ ಮಾಡಬೇಕು. ಯಾವಾಗಲೂ ನಾವು ಚುನಾವಣೆಯ ಸಂದರ್ಭದಲ್ಲಿ ಮತದಾನ ಮಾಡುವಾಗ ಯೋಚನೆ ಮಾಡಬೇಕಾಗಿತ್ತು. ಈ ವ್ಯಕ್ತಿ ಓದಿದ್ದು 7ನೇ ಕ್ಲಾಸು, ಏನು ತನ್ನ ವ್ಯವಹಾರ ಮಾಡ್ತೀರಿ ಅಂತ ಲಿಕ್ಕರ್ ಶಾಪ್ ನಡೆಸ್ತಾರೆ. ಲಿಕ್ಕರ್ ಶಾಪ್ ನಡೆಸೋದು ತಪ್ಪು ಅಂತ ನಾನು ಹೇಳೋದಿಲ್ಲ. ಆದರೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಯಾರಿಗೆ ದೂರಗಾಮಿ ಆಲೋಚನೆ ಇದೆಯೋ, ದೂರದರ್ಶಿತ್ವ ಇದೆಯೋ, ಯಾರು ಚಂಡೀಗಢದಂಥ ಮಾಡೆಲ್ ಸಿಟಿ ಅಂತ ಹೆಸರು ಪಡೆದಂಥದ್ದು, ಮಾದರಿ ನಗರ, ಅಂಥಕ್ಕೆ ಒಬ್ಬ ಮೇಯರನ್ನು ಆಯ್ಕೆ ಮಾಡುವಾಗ ತುಂಬ ಯೋಚನೆ ಮಾಡಿ ಅಲ್ಲಿಯ ಪುರಪಿತೃಗಳನ್ನ ಆಯ್ಕೆ ಮಾಡಬೇಕಾದಂಥ ಜವಾಬ್ದಾರಿ ನಮ್ಮ ಮತದಾರರ ಮೇಲೆ ಇದೆ. ಹೌದಾ ಅಲ್ವಾ ಹೇಳಿ? ಭಾರತೀಯ ಜನತಾ ಪಕ್ಷ ಅನ್ನುವಂಥ ಕಾರಣಕ್ಕೆ ಎಲ್ಲವನ್ನೂ ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಆತ್ಮವಿಮರ್ಶೆ ಮಾಡ್ಕೋಬೇಕಾಗತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.